মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ನಲವತ್ತೊಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಎಲ್ಲ ತರುಣ ಯುವ ಶಿಷ್ಯರು ಒಂದೊಂದು ಕಡೆಗೆ ಸಾಧನೆಗೆ ಅಂತ ಹೊರಡ್ತಿದ್ದಾರೆ. ಬ್ರಹ್ಮಾನಂದರು ತ್ರಿಗುಣಾತೀತಾನಂದರು ಹೊರಟಿದ್ದಕ್ಕೆ ರೀ ಕಾರಣ ಏನು ಅನ್ನೋದನ್ನ ಪತ್ರದಲ್ಲಿ ಒಂದು ಒಕ್ಕಣೆಯಲ್ಲಿ ಬರೆದಿದ್ದನ್ನ ಹೇಳ್ತಾ ನೋಡ್ತಾ ಹೇಳ್ತಾರೆ. ನೋಡಿದ್ಯಾ ನರೇನ್, ತ್ರಿಗುಣಾತೀತಾನಂದ ಅವನು ಹೊರಟು ಹೋದದಕ್ಕೆ ಕಾರಣ ಇದು. ಏನದು? ಅವನ ಮನೆಯವರು ಬಲವಂತ ಮಾಡ್ತಿದ್ದಾರೆ. ಅಲ್ಲದೆ ನಾವಾದರೂ ಇಲ್ಲಿ ಉಳಿದುಕೊಂಡು ಸಾಧಿಸಿದ್ದಾದ್ರೂ ಏನು? ಶ್ರೀರಾಮಕೃಷ್ಣರು ಯಾವಾಗಲೂ ನಮ್ಮನ್ನ ಭಗವಂತ ಸಾಕ್ಷಾತ್ಕಾರ ಮಾಡಿಕೊಳ್ಳೋ ಹಾಗೆ ಹುರಿದುಂಬಿಸ್ತಿದ್ರು. ನಾವು ಅದರಲ್ಲಿ ಜಯಶಾಲಿಗಳಾಗಿದ್ದೀವೇನೋ? ಹಾಗಾಗಿ ನಾವೆಲ್ಲರೂ ಕೂಡ ನರ್ಮದಾ ತೀರದಕ್ಕೆ ಹೋಗಿ ಸಾಧನೆಯನ್ನು ಮಾಡೋಣ ಅಂತ ಹೇಳಿದ್ರು. ಈಗ ಅದರ ಮುಂದುವರೆದ ಭಾಗ ಸ್ವಾಮೀಜಿ ಹೇಳ್ತಾರೆ, ಆದರೆ ಅಲ್ಲಿ ಇಲ್ಲಿ ಅಲ್ದಾಡೋದ್ರಿಂದ ನೀನು ಹೇಳ್ತಿರುವಂತಹ ಆ ಬ್ರಹ್ಮ ಜ್ಞಾನವನ್ನ ಪಡೆದುಕೊಂಡಿ ಪಡೆದುಕೊಳ್ಬೋದೇನೋ ಅಂತ. ತಕ್ಷಣ ಅಲ್ಲಿದ್ದಂತಹ ಒಬ್ಬ ಭಕ್ತ ಕೇಳ್ತಾನೆ, ಹಾಗಾದ್ರೆ ನೀವೆಲ್ಲ ಪ್ರಪಂಚವನ್ನ ತ್ಯಾಗ ಮಾಡಿ ಬಂದಿದ್ದಾದ್ರೂ ಯಾಕೆ? ಬ್ರಹ್ಮಜ್ಞಾನವನ್ನ ಪಡೆದುಕೊಳ್ಳೋದು ಸುಲಭ ಅಲ್ಲ ಅಂತಾದ್ಮೇಲೆ ಸಂಸಾರವನ್ನ ತ್ಯಾಗ ಮಾಡೋದಾದ್ರೂ ಯಾಕೆ? ಮದುವೆ ಮಾಡಿಕೊಂಡು ಹಾಯಾಗಿರ್ಬೋದಿತ್ತಲ್ಲ. ಈಗ ನೋಡಿ ಈಗ ನೋಡಿ ಆ ಕಡೆ ಬ್ರಹ್ಮಾನಂದನೂ ಇಲ್ಲ, ಈ ಕಡೆ ದಾಂಪತ್ಯ ಸುಖವೂ ಇಲ್ಲ. ಹಾಗಾಗಿ ಮದುವೆ ಮಾಡ್ಕೊಂಡು ಹಾಯಾಗಿರೋದು ಒಳ್ಳೇದಲ್ವೇನೋ ಅಂತ. ಇದು ಆ ಭಕ್ತನ ಇಂಗಿತ ಆಗಿತ್ತು. ಅದಕ್ಕೆ ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳ್ತಾರೆ, ರಾಮ ಸಿಕ್ಲಿಲ್ಲ ಅಂತ ಶ್ಯಾಮಳನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯವೇನು? ಭಗವಂತನ ಸಾಕ್ಷಾತ್ಕಾರವಾಗ್ಲಿಲ್ಲ ಅಂದ ಮಾತ್ರಕ್ಕೆ ಮದುವೆ ಮಾಡಿಕೊಂಡು ಸಂತಾನೋತ್ಪಾ ಸಂತಾನೋತ್ಪತ್ತಿ ಮಾಡ್ತಾ ಕುಳಿತುಕೊಳ್ಬೇಕೇನೋ? ಏನ್ ಹೇಳ್ತಿ ಅಂತ ಕೇಳಿದ್ರು. ಸ್ವಾಮೀಜಿಯ ಈ ಮಾತಲ್ಲಿ ಕೈಗೊಂಡಂತಹ ಆದರ್ಶ ದೃಢ ಬುದ್ಧಿಯಿಂದ ಪಾಲಿಸಿಕೊಂಡು ಬರುವಂತಹ ಛಲ ಎದ್ದು ಕಾಣಿಸ್ತಾ ಇದೆ. ಆದರೆ ಅವರೆಲ್ಲರ ಆಶ್ಚರ್ಯಕ್ಕೆ ತ್ರಿಗುಣಾತೀತಾನಂದರು ಒಂದೆರಡು ದಿನಗಳಲ್ಲೇ ಮಠಕ್ಕೆ ಹಿಂದಿರುಗಿ ಬಂದರು. ಬಹಳ ದೂರ ಹೋಗೋದಕ್ಕೆ ಅವರಿಂದ ಸಾಧ್ಯವಾಗಲಿಲ್ಲ. ಇಲ್ಲಿ ಸ್ವಾಮೀಜಿಯವರು ಪರಿವ್ರಾಜಕ ಜೀವನವನ್ನ ಅನುಮೋದಿಸಲಿಲ್ಲ ಅನ್ನೋ ಹಾಗೆ ತೋರತ್ತೆ. ಆದರೆ ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ಅವರೇ ಪರಿವ್ರಾಜಕರಾಗಿ ದೇಶ ಸಂಚಾರಕ್ಕೆ ಹೊರಡೋದನ್ನ ನಾವು ಗಮನಿಸ್ಬೋದು. ಹಾಗಾದ್ರೆ ಈಗ ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ಅದಕ್ಕೆ ಉತ್ತರ ಇಷ್ಟೆ. ಏನದು? ಭಗವಂತನ ಸಾಕ್ಷಾತ್ಕಾರಕ್ಕೆ ನಿಜವಾಗಿಯೂ ಕೂಡ ಈ ಅಲದಾಟವೇನು ಸಹಾಯ ಮಾಡೋದಿಲ್ಲ. ಒಂದು ಕಡೆ ನೆಲೆ ನಿಂತು ಸಾಧನೆ ಮಾಡಿದ್ರೆ ಮಾತ್ರ ಸಾಕ್ಷಾತ್ಕಾರವನ್ನ ಮಾಡ್ಕೊಳ್ಬೋದು. ಸ್ವಯಂ ಶ್ರೀರಾಮಕೃಷ್ಣರೇ ಎಲ್ಲೂ ಅಲೆದಾಡ್ಲಿಲ್ವಲ್ಲ, ಅವರು ದಕ್ಷಿಣೇಶ್ವರದಲ್ಲೇ ನೆಲೆ ನಿಂತು ಸ್ಥಿರಗತಿಯಿಂದ ಸಾಧನೆಯನ್ನು ಮಾಡಿದ್ರು. ಅವರೇ ಹೇಳ್ತಿದ್ರು ಏನಂತ, ಸಾಧಕನಾದೋನು ಮೊದಲು ಬಹುದಕನಾಗ್ತಾನೆ, ನಂತರ ಕುಟೀಚಕನಾಗ್ತಾನೆ ಅಂತ. ಬಹೂದಕ ಅಂದ್ರೆ ಹಲವಾರು ಸ್ಥಳಗಳಲ್ಲಿನ ಹಲವಾರು ಬಾವಿಗಳ ಕೆರೆಗಳ ನೀರನ್ನ ಕುಡಿಯೋನು ಅಂತ. ಅರ್ಥಾತ್ ಹಲವು ಹದಿನೆಂಟು ಕಡೆ ತಿರುಗಾಡೋನು. ಇವನು ಹಲವಾರು ಕಡೆ ತಿರುಗಾಡೋದು ಯಾಕೆ ಅಂತಂದ್ರೆ ಇವನ ಚಂಚಲ ಮನಸ್ಸಿಗೆ ಅನ್ಸತ್ತೆ. ಆ ಹೃಷಿಕೇಶಕ್ಕೆ ಹೋಗಿ ತಪಸ್ಸು ಮಾಡಿದ್ರೆ ಬೇಗ ಭಗವಂತನನ್ನ ಸಾಕ್ಷಾತ್ಕರಿಸ್ಕೊಳ್ಬೋದು. ಸರಿ, ಹೃಷಿಕೇಶಕ್ಕೆ ಹೋಗ್ತಾನೆ, ಸಾಧನೆ ಮಾಡ್ತಾನೆ. ಆದ್ರೆ ಭಗವದ್ ದರ್ಶನ ಕೊಡುವ ಸೂಚನೆ ಕಂಡುಬರೋದಿಲ್ಲ. ಇವನ ಚಂಚಲ ಮನಸ್ಸಿಗೆ ಆಗ ಹೃಷಿಕೇಶ ರುಚಿಸೋದಿಲ್ಲ. ಆಗ ಅವನಿಗೆ ರಾಮೇಶ್ವರದ ನೆನಪಾಗತ್ತೆ. ಸರಿ ಸರಿ ಹೊರಡ್ತಾನೆ. ದಾರಿಯಲ್ಲಿ ಇನ್ನೂ ಹಲವಾರು ಕ್ಷೇತ್ರಗಳನ್ನ ಹೆಸರುಗಳು ಕಿವಿಗೆ ಬಿದ್ದಾಗ ಅಲ್ಲೆಲ್ಲ ಹೋಗ್ತಾನೆ, ಅಲ್ಲೂ ನೋಡ್ತಾನೆ, ತೀರ್ಥ ಕುಡಿತಾನೆ. ಹಾಗೆ ರಾಮೇಶ್ವರಕ್ಕೂ ಬಂದು ಸಾಕ್ಷಾತ್ಕಾರ ಆಗ್ಲಿಲ್ವಲ್ಲ ಅಂತ ಪರಿತಪಿಸ್ತಾನೆ. ಭಗವಂತನ ಸಾಕ್ಷಾತ್ಕಾರ ಆಗ್ದಲೇ ಇರೋದು ಆ ಕ್ಷೇತ್ರದ ಶಕ್ತಿಯ ಅಭಾವದಿಂದಲ್ಲ, ಇವನ ಮನಸ್ಸಿನ ಚಂಚಲತೆಯಿಂದ. ಈ ಸತ್ಯ ಅವನ ಮನಸ್ಸಿಗೆ ಯಾವಾಗ ಗೋಚರವಾಗತ್ತೆ ಅಂದ್ರೆ ಹಲವಾರು ಕ್ಷೇತ್ರಗಳ ತೀರ್ಥವನ್ನ ಕುಡಿದ ಮೇಲೆ, ಬಹುದಕನಾದ ಮೇಲೆ. ಆಗ ಅವನು ಒಂದು ಸ್ಥಳವನ್ನ ಆರಿಸ್ಕೊಂಡು ಒಂದು ಕುಟೀರವನ್ನ ಕಟ್ಟಿಕೊಂಡು ಅಲ್ಲಿ ಸ್ಥಿರವಾಗಿ ನೆಲೆ ನಿಂತು ನಿಶ್ಚಲ ಮನಸ್ಸಿನಿಂದ ಸಾಧನೆಗೆ ತೊಡಗ್ತಾನೆ. ಹೀಗೆ ಅವನು ಕುಟೀಚಕನಾಗ್ತಾನೆ. ನಿಜವಾಗಿಯೂ ಕೂಡ ಸಾಧನೆ ಮಾಡಬೇಕು ಅನ್ನುವಂಥವನು ಕೊನೆಗೆ ಕುಟೀಚಕನಾಗಿ ದೃಢವಾಗಿ ನಿಲ್ಬೇಕಾಗತ್ತೆ. ಮುಂದಿನದ್ದನ್ನ ಮುಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.